Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ರಾಮನವಮಿ ಹಬ್ಬ, ಇವತ್ತು ಶ್ರೀರಾಮ ನವಮಿ ಇವತ್ತು. ಹಾಗೆ ನಾನಿವಾಗ ಸ್ನಾನ ಎಲ್ಲ ಮುಗೀತು, 7 ಗಂಟೆ ಆಗಿದೆ ಇವಾಗ ಟೈಮು. ಏನು ಗೊತ್ತಾ, 7 ಗಂಟೆಯಲ್ಲೂ ಕೂಡ ನಾವು ಬಿಸಿ ನೀರನ್ನ ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಸೆಕೆ ಇದೆ. ಈ ಸರಿ ಅಂತೂ ಸಿಕ್ಕಾಪಟ್ಟೆ ಸೆಕೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆ ಹತ್ರ ಸ್ವಲ್ಪ ಗಾಡಿಗಳೆಲ್ಲ ಸೌಂಡೆಲ್ಲ ಆಗ್ತಾ ಇರುತ್ತೆ, ಸ್ವಲ್ಪ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಮಜ್ಜಿಗೆ ಪಾನಕ ಎಲ್ಲ ಸಿಂಪಲ್ಲಾಗಿ ನಾನು ಕೂಡ ಮಾಡಿ ದೇವ್ರ ಮುಂದೆ ಇಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಬೆಳಿಗ್ಗೆನೆ ಬಾಗಿಲು ಎಲ್ಲ ತೊಳೆದು ಎಲ್ಲ ನೀಟ್ ಮಾಡಿದ್ದೀನಿ. ಇವಾಗ ಹೊಸಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡಬೇಕು. ಯಾರೂ ಇಲ್ಲ, ನಾನೊಬ್ಬಳೇ ಇರೋದು ಮನೆಯಲ್ಲಿ. ಹಾಗೆ ಸಂಜೆ ಅವರು ಹೈದ್ರಾಬಾದ್ಗೆ ಹೋಗಿದ್ದಾರೆ. ಸೊ ನೋಡಿ, ಹಾಲು ಮತ್ತು ಮೊಸರು, ಹೆಸರು ಬೇಳೆ ಸ್ವಲ್ಪನೇ ಮಾಡ್ತೀನಿ, ಯಾರಿಲ್ಲ ದೇವ್ರ ಮುಂದೆ ಇಡೋದಕ್ಕೆ ಅಷ್ಟೇ ಮಾಡೋದು. ಸುಮ್ಮನೆ ಮಾಡಿದ್ರು ತಿನ್ನೋದಿಲ್ಲ, ವೇಸ್ಟ್ ಮಾಡ್ತಾರೆ. ನನಗೆ ಮಾಡಿ ವೇಸ್ಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಅಷ್ಟಾಗಿ ಮಾಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಮಾಡ್ತೀನಿ, ಒಂದು 1/4 kg ತಂದಿದ್ದೀನಿ, ಅಷ್ಟು ಹಾಕಲ್ಲ, ಒಂದು ಸ್ವಲ್ಪ ಹಾಕ್ತೀನಿ. ಹಾಗೆ ಮೊಸರು ಮಜ್ಜಿಗೆ ಮಾಡೋದಕ್ಕೆ, ಹಾಗೆ ಕಾಫಿಗೆ ಹಾಲು ತಂದಿದ್ದೀನಿ. ಹಾಗೆ ಇವಾಗ ನಾನು ದೇವ್ರ ಮನೆನೆಲ್ಲ ಫಸ್ಟು ರೆಡಿ ಮಾಡ್ಕೊತೀನಿ. ಹಾಗೆ ಹೂವು ತೊಗೊಂಡು ಬಂದಿದ್ದೀನಿ. ಹೂವನೂ ಅಷ್ಟೇ ಸಿಕ್ಕಾಪಟ್ಟೆ ರೇಟ್ ಇದೆ. ಎಷ್ಟು ಗೊತ್ತಾ, ಮೊಳ ಸಾಮಂತಿಗೆ ಹೂವು ಒಂದು ಕಡೆ 40 ರೂಪಾಯಿ, ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಅದು. ಇನ್ನೊಂದು ಕಡೆ 50 ರೂಪಾಯಿ ಹೇಳ್ತಾ ಇದ್ರು, ಅದು ಸ್ವಲ್ಪ ಚೆನ್ನಾಗಿತ್ತು, 50 ರೂಪಾಯಿ ಹೇಳ್ತಾ ಇದ್ರು. ಬಟ್ ಇವಾಗೆಲ್ಲ ಮಲ್ಲಿಗೆ ಸೀಸನ್ ಇದೆಯಲ್ಲ, ಹಾಗಾಗಿ ಮಲ್ಲಿಗೆ ಹೂವು ಕಡಿಮೆ ಇತ್ತು. 25 ರೂಪಾಯಿ ಮೊಳ ತೊಗೊಂಡು ಬಂದಿದ್ದೀನಿ. ಹಾಗೆ ಮರಳೆ ಹೂವು ತೊಗೊಂಡು ಬಂದೆ, ಅದು ನಾನೇ ಕಟ್ಟೋಣ ಅಂತ ತೊಗೊಂಡು ಬಂದೆ. ಬಟ್ ಅದೇ 25 ರೂಪಾಯಿ ಕೊಟ್ಟು ನಾವೇ ತಂದು ಕಟ್ಟೋದಕ್ಕಿಂತ ಕಟ್ಟಿರೋ ಹೂವನೇ 25 ರೂಪಾಯಿಗೆ ತಗೊಳ್ಳೋದು ಬೆಸ್ಟ್ ಅಂತ ಅಂದ್ಬಿಟ್ಟು ಅನ್ನಿಸ್ತು. ಬನ್ನಿ ತೋರಿಸ್ತೀನಿ ಎಷ್ಟು ಕಟ್ಟಿದ್ದೀನಿ ಅಂತ ಅಂದ್ಬಿಟ್ಟು, ಹೇಗೆ ಕಟ್ಟಿದ್ದೀನಿ ಅಂತ. ಹಾಗೆ ನಿಮಗೆ ಹೂವು ಕಟ್ಟಕ್ಕೆ ಬರುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಬನ್ನಿ ತೋರಿಸ್ತೀನಿ ಅದು ಹೂವು ಹೇಗೆ ಕಟ್ಟಿದ್ದೀನಿ ಅಂತ. ಫ್ರೆಂಡ್ಸ್, ಇದು ನೋಡಿ, 2 ಮೊಳ ಮಲ್ಲಿಗೆ ಹೂವು ತೊಗೊಂಡು ಬಂದಿದ್ದೀನಿ. ಇದು ಕಟ್ಟಿದ್ದು ಮೊಳನೇ 25 ರೂಪಾಯಿ ಇದು. ಹಾಗೆ ಇದು ನನಗೆ ಮಲ್ಲಿಗೆ ಹೂವು ಕಟ್ಟೋದಿಕ್ಕೆ ಬರೋದಿಲ್ಲ ಆಯಿತಾ. ಮಲ್ಲಿಗೆ ತುಂಬ ಚಿಕ್ಕದಿರುತ್ತಲ್ಲ, ನನಗೆ ಅದು ಒಂದ್ಸರಿನೂ ನಾನು ಕಟ್ಟಿ ಟ್ರೈ ಮಾಡೇ ಇಲ್ಲ. ಟ್ರೈ ಮಾಡಿಲ್ಲ ಅಂತಂದರೆ ಒಂದೆರಡು ಸರಿ ಸುಮ್ಮನೆ ಎಲ್ಲರೂ ಹೂವು ಕಟ್ಟುವಾಗ ಫಂಕ್ಷನ್ಗಳಲ್ಲಿ ಟ್ರೈ ಮಾಡಿದ್ದೀನಿ. ಬಟ್ ಅದು ನಾನು ಮುಂದೆ ಕಟ್ಕೊಂಡು ಹೋಗ್ತಾ ಇದ್ರೆ ಹಿಂದೆಯಿಂದ ಬಿದ್ದೋಗ್ತಾ ಇರುತ್ತೆ. ಹಾಗಾಗಿ ನಾನು ಮಲ್ಲಿಗೆ ಹೂವನ್ನ ಕಟ್ಟೋದಕ್ಕೆ ಹೋಗೋದಿಲ್ಲ. ಹಾಗೆ ಇಲ್ಲಿ ನೋಡಿ, ಏನಿದು ಮರಳೆ ಅಂತಾರಲ್ಲ, ಅದನ್ನು ತೊಗೊಂಡು ಬಂದಿದ್ದೀನಿ. ಅದನ್ನು ಕಟ್ಟದೆ ನಾನು ತೋರಿಸ್ತೀನಿ ರೀ.
ಹಾಗೆ ನೋಡಿ, ಅಂದರೆ ಎಷ್ಟು ಬಂದಿದೆ ಗೊತ್ತಾ, ಇದು 1.25 ಮೊಳ ಬಂದಿದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, 1.25 ಮೊಳ ಬಂದಿದೆ. ಈ ರೀತಿ ಕಟ್ಟಿದ್ದೀನಿ ನಾನು, ಚೆನ್ನಾಗಿ ಕಟ್ಟಿದ್ದೀನ, ಈ ಥರ ಕಟ್ಟಿದ್ದೀನಿ. ಅಂದರೆ ಒಂದೊಂದು ಆ ಕಡೆ ಒಂದು ಈ ಕಡೆ ಒಂದು ಹಾಕಿದ್ರೆ ತುಂಬ ತೆಳು ಬಂದ್ಬಿಡುತ್ತೆ. ಹಾಗಾಗಿ ನಾನು ಆ ಕಡೆ ಎರಡು ಈ ಕಡೆ ಎರಡು ಆ ಥರ ಕಟ್ಟಿದ್ದೀನಿ. ಹಾಗೆ ದೇವ್ರಿಗೆ ಇದನ್ನ ಹೂವು ಎಲ್ಲ ಹಾಕಿ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನಾನು ಹೆಸರು ಬೇಳೆ ಅದೆಲ್ಲ ಬೇಗ ಬೇಗ ಮಾಡ್ಕೊಬೋದು. ಸೊ ಬನ್ನಿ ಇವಾಗ ಅದನ್ನೆಲ್ಲ ಮಾಡ್ಕೊತೀನಿ. ಹಾಗೆ ನಾನು ಬಂದು ಪುಷ್ಪ ಅಂತ, ನಾವಿರೋದು ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರಿಂದ ನಾನು ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ, ಹಾಗೆ ವಿಡಿಯೋನ ಪ್ಲೀಸ್ ಪೂರ್ತಿಯಾಗಿ ನೋಡಿ. ಆಗ ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೂ ಕೂಡ ಸಪೋರ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವಾಗ ದೇವ್ರ ಮನೆ ಎಲ್ಲ ನಾನು ರೆಡಿ ಮಾಡ್ಕೋತೀನಿ. ಹಾಗೆ ನೀವು ಹೇಗೆ ಹಬ್ಬನ ಆಚರಿಸ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲಲ್ಲಿ ಏನಪ್ಪ ಅಂತಂದರೆ, ನಾನು ಯಾವಾಗ್ಲೂ ಅಷ್ಟೇ ಮನಿ ಹೇಗೆ ಸೇವ್ ಮಾಡ್ಬೋದು ಅಥವಾ ಕೆಲ್ಸಕ್ಕೆ ಹೋಗೋದ್ರಿಂದ ಏನು ಉಪಯೋಗ ಇದೆ, ಹೆಣ್ಮಕ್ಳು ಕೆಲಸ ಮಾಡೋದ್ರಿಂದ ಮನೆಗಳಿಗೆ ಎಷ್ಟು ಒಳ್ಳೇದಾಗುತ್ತೆ ಅಥವಾ ಏನೆಲ್ಲ ಹೆಲ್ಪ್ ಮಾಡ್ಬೋದು ಅನ್ನೋದನ್ನ ನನ್ನ ವಿಡಿಯೋಗಳಲ್ಲಿ ತಿಳಿಸ್ತಾ ಇರ್ತೀನಿ. ನಿಮ್ಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೂಡ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೂ ವಿಡಿಯೋ ನೋಡ್ತಾ ಇದ್ದಾರೆ ಹಾಗೆ ಲೈಕ್ ಮಾಡ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಗುತ್ತೆ.
ಹಾಗೆ ನಮ್ಮ ಮನೇಲಿ ದೇವ್ರ ಮನೆ ಸಪ್ರೇಟ್ ಇಲ್ಲ, ಅಡುಗೆ ಮನೆಯಲ್ಲೇ ಈ ಗೂಡು ತಂದು ದೇವ್ರ ಮನೆ ಸಪ್ರೇಟ್ ಅಂತ ಮಾಡ್ಕೊಂಡಿದ್ದೀವಿ.
ನೋಡಿ ಫ್ರೆಂಡ್ಸ್, ಇದು ನಾನು ಕಟ್ಟಿರೋ ಹೂವು ತೊಗೊಂಡು ಬಂದಿದ್ದು. ಯಾರೋ ಅಂಕಲ್ ಚೆನ್ನಾಗಿ ಮೊಳ ಕೊಟ್ಟಿದ್ದಾರೆ ನೋಡಿ. 2 ಮೊಳ ಆಗಿ ಇಷ್ಟು ಎಕ್ಸ್ಟ್ರಾ ಇದೆ ಇದು ನೋಡಿ. ಒಬ್ಬೊಬ್ಬರಂತೂ ಒಂಚೂರು ಕೊಡೋದಿಲ್ಲ ಎಕ್ಸ್ಟ್ರಾ, ಇಷ್ಟು ಕೊಡೋದಿಲ್ಲ. ನಾನೇನು ಕೇಳೇ ಇಲ್ಲ, ಪಾಪ ಅವರೇ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಕೂಡ ಮೊಳ 25 ರೂಪಾಯಿ ಅಂತಲೇ ಹೇಳ್ಬೋದು. ಸೊ ಸಾಂಗ್ ಸ್ಟಾರ್ಟ್ ಆಗೋಯ್ತು.
ಇವಾಗ ಬಿಸಿಲಿರೋದ್ರಿಂದ ಏನು ಗೊತ್ತಾ, ಸಾಮಂತಿಗೆ ಹೂವು ಎಲ್ಲ ತುಂಬ ರೇಟ್ ಆಗಿಬಿಟ್ಟಿದೆ. ಹಾಗೆ ಮಲ್ಲಿಗೆ ಸೀಸನ್ ಇರೋದ್ರಿಂದ ಮಲ್ಲಿಗೆ ಹೂವು ಕಡಿಮೆ ಇದೆ. ಬಟ್ ಏನಂತಂದರೆ ಇದು ತುಂಬದಂಗೆ ಕಾಣಿಸೋದಿಲ್ಲ, ದೇವ್ರಿಗೆ ಹಾಕಿದ್ರೆ ಫೋಟೋ ತುಂಬ ಹೂವು ಇದೆ ಅನ್ನೋ ಥರ ಕಾಣಿಸೋದಿಲ್ಲ. ನನಗೇನಂತಂದರೆ ಯೆಲ್ಲೋ ಕಲರ್ ಸಾಮಂತಿಗೆ ಮತ್ತು ರೆಡ್ ಕಲರ್ ರೋಸು ಅದೆಲ್ಲ ಇಟ್ಟರೆ ನನಗೆ ತುಂಬ ಇಷ್ಟ ಆಗುತ್ತೆ. ಇದು ಇಷ್ಟ ಆಗುತ್ತೆ, ಬಟ್ ಅದ್ರ ಜೊತೆಗೆ ಇದನ್ನು ಹಾಕಿದ್ರೆ, ಸಾಮಂತಿಗೆ ಹೂವು ಜೊತೆಗೆ ಹಾಕಿದ್ರೆ ನನಗೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ಇದೊಂದೇ ಹಾಕಿದ್ರೆ ಒಂದು ಸ್ವಲ್ಪ ಅಷ್ಟು ಇದಾಗಿ ಗ್ರ್ಯಾಂಡಾಗಿ ಕಾಣಿಸಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗೆ ನೋಡಿ, ರೂಮ್ ಬಾಗ್ಲು ಹಾಕಿದ್ದೀನಿ, ಯಾಕೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಆಮೇಲೆ ತಿಳಿಸ್ತೀನಿ. ಹಾಗೆ ಇಲ್ಲಿ ನಾನು ತುಳಸಿ ಕಟ್ಟೆಗೆ ಮತ್ತು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮನ ಇಡ್ತಾಯಿದ್ದೀನಿ. ಹಾಗೆ ನಾನೇ ವಿಡಿಯೋನ ಫಾಸ್ಟ್ ಮಾಡಿರ್ತೀನಿ, ಗೊತ್ತು ಈ ರೀತಿ ನೋಡೋದಕ್ಕೆ ತುಂಬ ಜನಕ್ಕೆ ಇಷ್ಟ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ನಾನೇ ಕೂಡ ವಿಡಿಯೋನ ಫಾಸ್ಟ್ ಮಾಡಿರ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಾನಿಲ್ಲಿ ಹೊಸ್ಲಿಗೆ ಹೂವು ಎಲ್ಲ ಇಡ್ತಾಯಿದ್ದೀನಿ ಇವಾಗ.
ಹಾಗೆ ಏನಪ್ಪ ಅಂತಂದರೆ ತುಂಬ ಜನ ಹೆಣ್ಮಕ್ಳು ಈ ರೀತಿಯಾಗಿ ಯೋಚನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಏನಂತಂದರೆ ಅಯ್ಯೋ ಮನೆಯಲ್ಲೇ ಕೆಲಸ ಸಾಕಾಗುತ್ತೆ, ಇನ್ನು ಹೊರಗಡೆ ಹೋಗಿ ಯಾರು ದುಡ್ಕೊಂಡು ಬರ್ತಾರೆ ಅಂತ ಅಂದ್ಬಿಟ್ಟು ಕೆಲವೊಂದಷ್ಟು ಜನ ಹೆಣ್ಮಕ್ಳು ಅನ್ಕೊತಾರೆ. ಬಟ್ ನಾವು ಮನ್ಸು ಮಾಡಿದ್ರೆ ಖಂಡಿತವಾಗ್ಲೂ ಎರಡೂ ಕಡೆ ಬ್ಯಾಲೆನ್ಸ್ನ ನಾವು ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ರಾಮನವಮಿ ಮಾಡ್ತಾಯಿದ್ರು, ಸಾಂಗ್ ಎಲ್ಲ ಹಾಕ್ಬಿಟ್ಟಿದ್ರು. ನಾನು ಬೆಳಿಗ್ಗೆನೇ ಮಾತಾಡ್ಕೊಂಡೇನೆ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೆ. ಬಟ್ ಅದು ಸಾಂಗ್ ಎಲ್ಲ ಬಂದರೆ ಕಾಪಿರೈಟ್ಸ್ ಕ್ಲೈಮ್ ಬರುತ್ತೆ, ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ಇವಾಗ. ಹಾಗೆ ನಾನಿಲ್ಲಿ ಇವಾಗ ಪಾನಕ ಮಜ್ಜಿಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಹೆಣ್ಮಕ್ಳಿಗೆ ಯಾವ ರೀತಿ ಟೈಮ್ನ ಬ್ಯಾಲೆನ್ಸ್ ಮಾಡ್ಕೊಬೋದು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಏನಕ್ಕೆ ಅಂತಂದರೆ ನಾನು ಕೂಡ ಮುಂಚೆ ಮನೆಯಲ್ಲೇ ಇದ್ದಿದ್ದು, ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಕೆಲ್ಸಕ್ಕೆ ಹೋಗೋದು ಮತ್ತೆ ಬ್ರೇಕು, ಮತ್ತೆ ಕೆಲ್ಸಕ್ಕೆ ಹೋಗೋದು ಮತ್ತೆ ಬ್ರೇಕ್, ಆ ಥರ ಮಾಡ್ತಾಯಿದ್ದೆ. ಬಟ್ ಈಗ ಸಾಧ್ಯವಾದಷ್ಟು ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡೋಣ. ಅದೇ ಹೇಳ್ತಾ ಇದ್ದೀನಲ್ಲ, ನನ್ನ ಕೈಲಿ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಕೆಲಸನ ಮಾಡೋಣ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತಂದರೆ ಇನ್ನೂ ಭಾಳ ಟೈಮ್ ಇದೆ, ಇನ್ನೂ ತುಂಬ ಜವಾಬ್ದಾರಿಗಳಿದೆ, ಅದನ್ನೆಲ್ಲ ಪೂರೈಸಬೇಕು. ಸೊ ಹಾಗಾಗಿ ಅದನ್ನೆಲ್ಲ ಪೂರೈಸಬೇಕು ಅಂತಂದರೆ ಅದಕ್ಕೊಂದು ಸ್ವಲ್ಪ ಹಣಬಲ ಕೂಡ ಇರಬೇಕು ಅಂತಂದ್ಬಿಟ್ಟೆ ಹೇಳ್ತೀನಿ. ಏಕೆ ಅಂತಂದರೆ ಈ ಜಗತ್ತಲ್ಲಿ ಯಾವುದೂ ಕೂಡ ಯಾರೂ ಸುಮ್ಮನೆ ಕೊಡೋದಿಲ್ಲ. ಸೊ ಹಾಗಾಗಿ ಕೆಲಸ ಮಾಡಿದ್ರೇ ಅದ್ರ ತಕ್ಕನಾಗಿ ಸಂಬಳ ಸಿಗೋದು ಕಷ್ಟ ಗೊತ್ತಾ. ಇವಾಗ ನಮ್ಮದು ಎಷ್ಟು ಹಾರ್ಡ್ ವರ್ಕ್ ಅಂದರೆ, ನನಗೆ ಅಲ್ಲಿ ವೀಡಿಯೋ ಮಾಡೋ ಇದೆಲ್ಲ ಇಲ್ಲ, ಪರ್ಮಿಷನ್ ಎಲ್ಲ ಇಲ್ಲ. ಖಂಡಿತವಾಗ್ಲೂ ಇದ್ದಿದ್ರೆ ನಾನು ಪರ್ಮಿಷನ್ ಇಲ್ಲ ಅಂತಂದರೂ ಕೂಡ ಓನರ್ ಇಲ್ಲದೇ ಇರುವಾಗ ಒಂದು ಎರಡು ಸರಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಅದನ್ನು ನೋಡಿ ನೀವು. ನಮ್ಮದು ಎಷ್ಟು ಹಾರ್ಡ್ ವರ್ಕ್ ಗೊತ್ತಾ, ಅದರಲ್ಲಿ ವರ್ಷಕ್ಕೆ 500 ರೂಪಾಯಿ ಸಂಬಳ ಜಾಸ್ತಿ ಮಾಡೋದಕ್ಕೂ ತುಂಬ ಯೋಚನೆ ಮಾಡ್ತಾರೆ. ಸೊ ಆ ಥರ ಎಲ್ಲ ಇರುತ್ತೆ ಈ ಜಗತ್ತಲ್ಲಿ. ಸೊ ಹಾಗಾಗಿ ಏನಂತಂದರೆ ಟೈಮ್ನ ಹೇಗೆ ಮ್ಯಾನೇಜ್ ಮಾಡ್ಬೋದಾ ಆಗುತ್ತಾ ಅಂತಂದರೆ ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ನಾವು ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಬೇಕು. ಹಾಗೆ ಬ್ಯಾಲೆನ್ಸ್ನ ಮಾಡೋದನ್ನ ಕಲ್ತ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಕೂಡ, ತುಂಬ ಜನ ಹೆಣ್ಮಕ್ಳು ದುಡಿತಾ ಇದ್ದಾರಲ್ವ, ಅವ್ರಿಗೂ ಕೂಡ ಮನೆಯಲ್ಲಿ ಕೆಲಸಗಳಿರುತ್ತೆ. ಯಾಕೆ ಅಂತಂದರೆ ಒಂದು 50% ಮನೆ ಕೆಲಸದವ್ರನ್ನ ಇಟ್ಕೊಂಡು ಮಾಡೋಂಥವ್ರು ಸ್ವಲ್ಪ 50% ಇದ್ದರೆ, ಇನ್ನು 50% ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಮನೆ ಕೆಲಸನೂ ಮಾಡಿ, ಫ್ಯಾಕ್ಟ್ರಿಗೆ ಹೋಗೋ, ಬೇರೆ ಆಫೀಸ್ಗೆ ಹೋಗೋ, ಕೆಲಸ ಮಾಡ್ಕೊಂಡು ಬರೋ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಸೊ ಬ್ಯಾಲೆನ್ಸ್ ಖಂಡಿತವಾಗ್ಲೂ ಮಾಡ್ಬೋದು. ಅದೇ ಹೇಳಿದ್ನಲ್ಲ, ಮನಸ್ಸಿದ್ರೆ ಖಂಡಿತವಾಗ್ಲೂ ಮಾರ್ಗ ಉಂಟು ಅಂತಂದ್ಬಿಟ್ಟು. ಹಾಗೆ ನಾವು ಆ ಟೈಮ್ನ ಬ್ಯಾಲೆನ್ಸ್ನ ಮಾಡೋದನ್ನ ಖಂಡಿತವಾಗ್ಲೂ ತಿಳ್ಕೊಬೇಕು. ಹಾಗೆ ನಾನು ಸ್ವಲ್ಪ ಬೇಗ ಎದ್ದೇಳಬೇಕಿತ್ತು, 5 ಗಂಟೆಗೆ ಎದ್ದೆ. ಬಟ್ 5 ಗಂಟೆಗಿದ್ರು ನನಗೆ ಟೈಮ್ ಸಾಲೇ ಇಲ್ಲ ಅಂತ ಹೇಳ್ಬೋದು. ಫ್ಯಾಕ್ಟ್ರಿಗೆ 1 ಅವರ್ ಲೇಟು ಆಗೋದೆ. ಹಾಗೆ ನಮ್ಮ ಫ್ಯಾಕ್ಟ್ರಿಯಲ್ಲಂತೂ 1 ಅವರ್ ಹಾಫ್ ಆನ್ ಅವರ್ ಎಷ್ಟೇ ನೀನು ಲೇಟಾಗೋದ್ರೂ ಸ್ಯಾಲ್ರಿನ ಕಟ್ ಮಾಡ್ತಾರೆ. ಹಾಗೆ ನಾನಿಲ್ಲಿ ಕರ್ಬೂಜ ಹಣ್ಣನ್ನು ಮಿಕ್ಸಿಗೆ ಹಾಕಿ ಅದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮಗೆ ಗೊತ್ತಿರ್ಬೋದು, ಈಗ ಪದಾರ್ಥದ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ, ನನಗೆ ನಿನ್ನೆ ಸೌತೆಕಾಯಿ ರೇಟ್ ಕೇಳಿಬಿಟ್ಟೇ ಶಾಕ್ ಆಯಿತು. ಕೆ ಜಿಗೆ 60 ರೂಪಾಯಿ ಅಂತೆ. ನಾನು ಯಾವತ್ತೂ 60 ರೂಪಾಯಿನ ರೇಟೇ ಕೇಳಿರಲಿಲ್ಲ ಅಂತ ಹೇಳ್ಬೋದು. ಈ ಬೇಸಿಗೆಗೆ ಮತ್ತು ಈ ಹಬ್ಬ ಇರೋದಕ್ಕೆ.
ಅಷ್ಟು ರೇಟ್ ಆಗಿದೆ ಅದು. ಸೊ ಹಾಗಾಗಿ ನೋಡಿ, ನಾನಿವಾಗಿಲ್ಲಿ ಒಂದು ಸ್ವಲ್ಪ ಮಜ್ಜಿಗೆಗೆ ಶುಂಠಿ ಮತ್ತು ಕೊತ್ತಂಬರಿ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಒಂದು ಅರ್ಧ ಹಾಕಿದ್ದೆ. ಯಾಕೆಂದರೆ ನಾನು ಜಾಸ್ತಿ ಮಜ್ಜಿಗೆ ಮಾಡ್ತಾಯಿಲ್ವಲ್ಲ, ಸುಮ್ಮನೆ ಖಾರ ಆದರೆ ಕುಡಿಯೋದಕ್ಕಾಗೋದಿಲ್ಲ, ಬೇಸಿಗೆ ಟೈಮಲ್ಲಿ ಖಾರನೂ ಬೇಡ, ಬಟ್ ಆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನಾವು ಪುನೀತ್ ರಾಜ್ಕುಮಾರ್ ಅವ್ರ ಬರ್ತಡೇ ದಿವಸ ಮೈಸೂರಲ್ಲಿ ಮಜ್ಜಿಗೆನ ಹಂಚಿದ್ವಲ್ಲ, ಆವಾಗ ಹಾಕಿದ್ವಿ. ನಾನೇನಂತಂದರೆ ಬರೀ ಎಂಥದ್ದು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಇಷ್ಟು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಇದು ಮಾಡಿಬಿಡ್ತಾಯಿದ್ದೆ, ಮೆಣಸಿನ್ಕಾಯಿ ಎಲ್ಲ ಹಾಕೋಕೆ ಹೋಗ್ತಾ ಇರಲಿಲ್ಲ. ಬಟ್ ಈ ಸರಿ ಈ ಥರ ಕುಟಾಣಿಯಲ್ಲಿ ಕುಟ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಶುಂಠಿನೂ ಅಷ್ಟೇ ಒಂದು 4-5 ಪೀಸ್ ಥರ ಹಾಕಿದ್ದೀನಿ. ಸೊ ಹಾಗಾಗಿ ಇದನ್ನೆಲ್ಲ ನೋಡಿ ಹೆಚ್ಚಿಬಿಟ್ಟು ಅದಾದಮೇಲೆ ಕುಟಾಣಿಗೆ ಹಾಕಿ ಕುಟ್ತಾ ಇದ್ದೀನಿ. ಹಾಗೆ ನಾನು ಹೇಳ್ತಾ ಇದ್ನಲ್ಲ, ಪದಾರ್ಥದ ಬೆಲೆ ಅಂತೂ ಜಾಸ್ತಿ ಆಗ್ತಾನೇ ಇದೆ ಅಂತ ಅಂದ್ಬಿಟ್ಟು, ಬಟ್ ಪದಾರ್ಥದ ಬೆಲೆ ಜಾಸ್ತಿ ಆಗ್ತಾಯಿದೆ, ಸಂಬಳ ಮಾತ್ರ ಅಲ್ಲೇ ಇರ್ತಾಯಿದೆ. ಸೊ ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ನಾವು ದುಡಿಯೋದಕ್ಕೆ ಹೋದರೆ ಏನಕ್ಕಾದ್ರೂ ಆಗುತ್ತೆ. ಹಾಗೆ ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನಾನು ಹೇಳಿದ್ನಲ್ಲ, ನಾನು ಮಾಡೋ ಕೆಲಸ ತುಂಬ ಹಾರ್ಡ್ ವರ್ಕ್ ಅಂತ ಅಂದ್ಬಿಟ್ಟು, ಕಬ್ಬಿಣದ ಕೆಲಸ. ಹಾಗಾಗಿ ನನಗೂ ಕೂಡ ತುಂಬ ಅಲ್ಲಿಗೆ ಹೋಗಿ ಬಂದು ಕೆಲಸ ಮಾಡ್ಕೊಬಂದು ತುಂಬ ಟಯರ್ಡ್ ಆಗುತ್ತೆ. ಅದಾದಮೇಲೆ ಮತ್ತೆ ಬಂದು ಮನೆಯಲ್ಲಿ ಅಡುಗೆ ಮಾಡಬೇಕು, ಬೇರೆ ಬೇರೆ ಕೆಲಸಗಳಿದ್ದೇ ಇರುತ್ತಲ್ವ. ಸೊ ಅದೆಲ್ಲ ಮಾಡ್ಕೊಂಡು ಹೋಗಬೇಕು. ನಾನು ಅಷ್ಟೇ, ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಖಂಡಿತವಾಗ್ಲೂ ನಾನು ಅದಕ್ಕಿಂತ ಹೆಚ್ಚಾಗಿ ಎಫರ್ಟ್ ಹಾಕಿ ಮಾಡ್ತೀನಿ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಒಂದೊಂದು ಸರಿ ಸೋಂಬೇರಿತನ ಆಗುತ್ತೆ. ಇವಾಗ ನೋಡಿ ಹೆಸರು ಬೇಳೆ ಚೆನ್ನಾಗಿ ನೆಂದಿದೆ, ಕೈಯಲ್ಲಿ ಮುರಿದ್ರೆ ಕಟ್ಟಾಗ್ತಾಯಿತ್ತು ನೋಡಿ. ಹಾಗಾಗಿ ಏನು ಮಾಡಿದೆ ಅಂತಂದರೆ ನೀರೆಲ್ಲ ಚೆಲ್ಬಿಟ್ಟು ಇವಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಹಾಗೆ ಹಸಿಮೆಣಸಿನ್ಕಾಯಿ ಅದೆಲ್ಲನೂ ಕೂಡ ಹೆಚ್ಚಾಕ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇದಕ್ಕೂ ಅಷ್ಟೇ ನಾನು ಸ್ವಲ್ಪ ಖಾರ ಕಡಿಮೆನೇ ಹಾಕಿದ್ದೆ. ಅಂದರೆ ಕಡಿಮೆ ಅಂತಂದರೆ ಕರೆಕ್ಟಾಗಿತ್ತು ತಿಂದಾಗ. ಸೊ ಹಾಗಾಗಿ ಏನಕ್ಕೆ ಅಂತಂದರೆ ಈ ಬಿಸಿಲಲ್ಲಿ ಖಾರ ಎಲ್ಲ ತಿನ್ನೋದು ಬೇಡ ಅಂತ ಅಂದ್ಬಿಟ್ಟು ಹಾಗಾಗಿ ನೋಡಿ ಈ ಥರ ಎಲ್ಲ ಹೆಚ್ಚಾಕೊತಾ ಇದ್ದೀನಿ. ಹಾಗೆ ನಾನು ಟಿಫನ್ ಏನು ಮಾಡೋದಕ್ಕೆ ಹೋಗಿಲ್ಲ. ಕೊನೆಗೆ ನಾನು ಹಾಲು ತಂದೆ ಇಟ್ಟಿದ್ದಷ್ಟೇ, ಆಮೇಲೆ ವಾಪಸ್ಸು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಹೋದೆ. ಹಾಗೆ ನೋಡಿ ಇವಾಗ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಈ ಹೆಸರು ಬೇಳೆ ಮಾಡುವಾಗ ನನಗೆ ಕ್ಯಾರೆಟ್ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಈ ಥರ ಪ್ಲೇನೇ ಮಾಡೋದು. ಆಮೇಲೆ ನನಗೆ ಹೆಸರು ಬೇಳೆನೂ ಜಾಸ್ತಿ ಇರಬಾರ್ದು, ಸೌತೆಕಾಯಿ ಸ್ವಲ್ಪ ಜಾಸ್ತಿ ಇರಬೇಕು. ಹಾಗೆ ಕಾಯಿ ತುರಿ ಹಾಕ್ತೀನಿ. ಹಾಗೆ ನಾನಿಲ್ಲಿ ಇವಾಗ ಮಜ್ಜಿಗೆನ ರೆಡಿ ಮಾಡ್ತಾಯಿದ್ದೀನಿ. ನನಗೆ ಹಬ್ಬ ಹರಿದಿನ ಬಂದಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಎಲ್ಲದಕ್ಕೂ ಕೆಲವೊಂದಕ್ಕೆ ಮಾತ್ರ ನಮಗೆ ಫ್ಯಾಕ್ಟ್ರಿಯಲ್ಲಿ ರಜೆ ಇರುತ್ತೆ. ಮೇಯ್ನ್ ಮೇಯ್ನ್ ಹಬ್ಬಗಳಿಗೆ, ಈ ಥರ ವರಮಹಾಲಕ್ಷ್ಮಿಗೆ ಮತ್ತು ಈ ರಾಮನವಮಿ ಮತ್ತು ಶಿವರಾತ್ರಿಗೂ ರಜೆ ಇಲ್ಲ ನಮಗೆ. ಈ ಥರ ಎಲ್ಲ ಇರುವಾಗ ಅದೇ ಅಡ್ಜಸ್ಟ್ ಮಾಡಿಕೊಂಡು 1 ಅವರ್ ಲೇಟಾಗಿ ಹೋಗ್ತೀನಿ, ಇಲ್ಲ ಅಂತಂದರೆ ಇನ್ನೂ ಒಂದು ಸ್ವಲ್ಪ ಬೇಗ ಎದ್ದು ಕೆಲಸಗಳನ್ನ ಮಾಡ್ಕೊತೀನಿ. ನನಗೇನಪ್ಪ ಅಂತಂದರೆ ನನಗದೊಂದು ಮೈಂಡ್ ಸೆಟ್ ಇದೆ. ನನಗೆ ನೀವು ನಂಬ್ತಿರೋ ಬಿಡ್ತಿರೋ, ನಾನು ಮುಂಚೆ 3 ಗಂಟೆಗೆಲ್ಲ ಎದ್ದು ಕೆಲಸಗಳನ್ನ ಮಾಡ್ತಾಯಿದ್ದೆ. ಒಂಥರ ಆವಾಗ ಈ ಕೆಲಸ ಮಾಡಬೇಕು, ದುಡಿಬೇಕು ಅಂತ ಅಂದ್ಬಿಟ್ಟು. ಈಗ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಎಲ್ಲ ಆಗೋಯ್ತಲ್ಲ, ಈಗ ಒಂದು ಸ್ವಲ್ಪ ಸೋಂಬೇರಿತನ ಬಂದ್ಬಿಟ್ಟಿದೆ. ಬಟ್ ಅದನ್ನು ಸೋಂಬೇರಿತನ ಹೋಗಿಸ್ಕೊಬೇಕು. ಅದು ಒಂದು ನನಗೆ ಆಗ್ತಾಯಿಲ್ಲ, ಏನಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ. ಹಾಗೆ ಅದಕ್ಕೋಸ್ಕರನೇ ನಾನು ಪ್ರದೋಷ ದಿನ ಇದಕ್ಕೆ ಹೋಗ್ತಾ ಇರೋದು, ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾವು ಒಂದು ಕಡೆ ಕೇಳಿದಾಗ ನಮಗೆ ಆ ಥರ ಹೇಳಿದ್ರು, ಈ ಥರ ಹೋಗಿ ಬಿಲ್ವಪತ್ರೆ ಕೊಟ್ಟು ಬನ್ನಿ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಅದು ಕೂಡ ಹೋಗ್ತಾ ಇದ್ದೀನಿ. ಇಲ್ಲ ನಾನು ತುಂಬ ಅಂತಂದರೆ ಮುಂಚೆಯಿಂದನೂ ಅಷ್ಟೇ, ಎದ್ದೇಳಬೇಕು ಅಂದರೆ ಆ ಟೈಮ್ಗೆ ನನಗೀಗಲೂ ಕೂಡ ಅಲಾರಾಮ್ಗೆ ಹೊಡ್ಕೊಳ್ಳೋಕ್ಕಿಂತ ಮುಂಚೆ 5 ನಿಮಿಷ ಮುಂಚೆನೇ ಎಚ್ಚರ ಆಗುತ್ತೆ. ಬಟ್ ಎದ್ದೇಳೋದಕ್ಕೆ ನಾನು ಸೋಂಬೇರಿತನ ಮಾಡ್ತೀನಿ, ಎದ್ದು ಕೆಲಸ ಮಾಡೋದಕ್ಕೆ. ಬಟ್ ಮಾಡಬೇಕು, ನೋಡೋಣ ಯಾವಾಗಿಂದ ಮಾಡ್ತೀನಂತ ಗೊತ್ತಿಲ್ಲ. ಹಾಗೆ ನಾನಿಲ್ಲಿ ಫ್ರೆಶ್ ಕಾಯಿ ತುರಿನ ಹಾಕ್ತಾಯಿದ್ದೀನಿ ನೋಡಿ, ಇಲ್ಲೇ ತುರ್ಕೊಂಡ್ಬಿಡ್ತಾ ಇದ್ದೀನಿ ನಾನು. ಮತ್ತೆ ನೆಲದ ಮೇಲೆಲ್ಲ ಬೇಡ ಅಂತ ಅಂದ್ಬಿಟ್ಟು ಇಲ್ಲೇ ನೀಟಾಗೆಲ್ಲ ಒರೆಸ್ಬಿಟ್ಟು ಇಲ್ಲೇ ತುರಿತಾ ಇದ್ದೀನಿ. ಹಾಗೆ ನೋಡಿ, ಈ ಥರ ಕಾಯಿ ದಪ್ಪದೆಲ್ಲ ಹಾಕ್ಬಾರ್ದಲ್ವ, ತುರಿದು ಹಾಕಿದ್ರೆ ಚೆನ್ನಾಗಿರುತ್ತೆ. ಅದರಲ್ಲೂ ಫ್ರೆಶ್ ಕಾಯಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ ಹೆಸರು ಬೇಳೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಸ್ವಲ್ಪ ಹಾಕಿದ್ರು ನಡೀತಾ ಇತ್ತು, ಬಟ್ ನನಗೆ ಟೈಮ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ. ಹಾಗೆ ನಾನು ಅಷ್ಟೇ, ನನಗೆ ಎಲ್ಲದರಲ್ಲೂ ಇದೇ ಇರಬೇಕು ಅಂತೇನಿಲ್ಲ. ನನಗೆ ಟಿಫನ್ನು ಬೆಳಿಗ್ಗೆ ಅನ್ನ ಸಾರಿದ್ರು ತಿನ್ಕೊಂಡು ಹೋಗ್ತೀನಿ. ಹಾಗೆ ಮಧ್ಯಾಹ್ನಕ್ಕೆ ರಾತ್ರಿ ಸಾರು ಏನಾದ್ರು ಉಳಿದಿದ್ರೆ ಅದರಲ್ಲೇ ತೊಗೊಂಡು ಹೋಗ್ಬಿಡ್ತೀನಿ. ನಾನು ಮಧ್ಯಾಹ್ನ ಬಾಕ್ಸ್ ತೊಗೊಂಡು ಹೋಗ್ತೀನಲ್ಲ, ಹಾಗಾಗಿ ಈ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊತೀನಿ. ನಾವು ನಾವೇ ಇರೋದ್ರಿಂದ ನಮಗೇನು ಅದು ನನಗೇನು ಅಷ್ಟೊಂದು ಇದು ಅನಿಸಲ್ಲ. ತಿಂತೀನಿ, ರಾತ್ರಿ ಸಾರಿದ್ರು ತಿಂತೀನಿ, ರಾತ್ರಿ ಅನ್ನ ಇದ್ರೂ ತಿಂತೀನಿ. ವೇಸ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ. ಏನಕ್ಕೆ ಅಂತಂದರೆ ಪ್ರತಿಯೊಂದು ರೇಟು ಜಾಸ್ತಿ, ಅಕ್ಕಿ ಆಗಿರ್ಬೋದು, ಬೇಳೆ, ಪ್ರತಿಯೊಂದು ರೇಟೂ ಜಾಸ್ತಿ ಇರುತ್ತೆ. ಈ ಬೇಸಿಗೆಗಾಲಕ್ಕಂತೂ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದೇ ಬೆಟರ್ ಅಂತ ಅಂದ್ಬಿಟ್ಟು ಹೇಳ್ಬೋದು. ಹಾಗೆ ನಾನಿಲ್ಲಿ ಹೆಸರು ಬೇಳೆಗೆ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಸೊ ನೀವು ಯಾರಾದ್ರೂ ಇನ್ನೂ ಅಂದರೆ ಮಕ್ಕಳು ನೋಡ್ಕೊಳ್ಳೋದಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ನನ್ನ ಮಕ್ಕಳು ಚಿಕ್ಕವರಿದ್ದಾಗಲೂ ಕೂಡ ಮನೆಯಲ್ಲಿ ಬೀಗ ಹಾಕಿ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಅಕ್ಕಪಕ್ಕದವರೆಲ್ಲ ಹಂಗೆ ಹೇಳೋರು, ಎಷ್ಟು ಧೈರ್ಯ ನಿನಗೆ ಮಕ್ಕಳನ್ನೆಲ್ಲ ಒಳಗಡೆ ಬಿಟ್ಬಿಟ್ಟು ಹೋಗ್ತೀಯಾ ಅಂತ ಅಂದ್ಬಿಟ್ಟು. ಬಟ್ ನನಗೆ ಹೆಣ್ಮಕ್ಳು ಆಗಿರೋದ್ರಿಂದ ತೀಟೆ ಎಲ್ಲ ಇರ್ತಾ ಇರಲಿಲ್ಲ ಅಲ್ವಾ. ಸ್ವಲ್ಪ ಗಂಡು ಮಕ್ಕಳು ಅಂತಂದರೆ ಹೆಣ್ಮಕ್ಳಿಗೆ ಹೋಲ್ಸಿದ್ರೆ ಸ್ವಲ್ಪ ಗಂಡು ಮಕ್ಕಳು ಚೇಷ್ಟೆ ಅದೆಲ್ಲ ಸ್ವಲ್ಪ ಜಾಸ್ತಿನೇ. ಬಟ್ ನಮ್ಮ ಮಕ್ಕಳು ಹೆಣ್ಮಕ್ಳಾಗಿರೋದ್ರಿಂದ ನನ್ನ ಮನೆ ಒಳಗಡೆನೆ ಬೀಗ ಹಾಕೊಂಡು ಹೋಗ್ಬಿಡ್ತಾಯಿದ್ದೆ ನಾನು ಕೆಲಸಕ್ಕೆ. ಸೊ ಹಾಗಾಗಿ ಆ ಥರ ಎಲ್ಲ ನಾನು ಮಾಡಿದ್ದೀನಿ ಆವಾಗ. ಈಗ ಸದ್ಯಕ್ಕೆ ನನ್ನ ಮಕ್ಕಳು ದೊಡ್ಡವರಿದ್ದಾರೆ, ಕಾಲೇಜ್ಗೆ ಹೋಗ್ತಾರೆ, ಮನೆಗೆ ಬರ್ತಾರೆ, ಆ ಥರ ಎಲ್ಲ ಇರೋದ್ರಿಂದ ಇವಾಗ ಕೂಡ ಬ್ಯಾಲೆನ್ಸ್ ಆಗ್ತಾಯಿದೆ. ಹಾಗೆ ನಾನಿಲ್ಲಿ ಹೆಸರು ಬೇಳೆಗೆ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಹಾಗೆ ಹೆಸರು ಬೇಳೆ ಒಗ್ಗರಣೆ ಮಾಡುವಾಗ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಆಗಿರ್ಬೋದು, ಹಾಗೆ ಇಂಗು ಇದೆಲ್ಲ ಹಾಕಿದ್ರೆ ಅದ್ರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫ್ಯಾಕ್ಟ್ರಿಗೆ ತೊಗೊಂಡೋಗಿದ್ನಲ್ಲ, ಅವರು ಕೂಡ ಹೇಳ್ತಾಯಿದ್ರು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಮನೆ ಹತ್ರ ನಾನು ಅಷ್ಟಾಗಿ ಯಾರನ್ನೂ ಹಚ್ಕೊಂಡಿಲ್ಲಲ್ಲ, ಹಾಗಾಗಿ ಯಾರಿಗೂ ಕೊಡೋದಕ್ಕೆ ಹೋಗಿಲ್ಲ ನಾನು. ಮತ್ತು ಇನ್ನೆಲ್ಲಿ ಕೊಡೋದು ಅಂತ ಅಂದ್ಬಿಟ್ಟು ನಾನು ಪ್ರತಿ ಸರಿ ಫ್ಯಾಕ್ಟ್ರಿಗೆ ಹೋದ್ಮೇಲೆ ಯಾವಾಗಲೂ ಅಷ್ಟೇ ಪ್ರತಿ ಸರಿನೂ ಫ್ಯಾಕ್ಟ್ರಿಗೆ ತೊಗೊಂಡೋಗ್ಬಿಡ್ತೀನಿ. ಅಲ್ಲೇ ಇರ್ತಾರಲ್ಲ, ಒಂದು 3-4 ಜನ ಇರೋದಷ್ಟೇ, ನಮ್ಮದು ಚಿಕ್ಕ ಫ್ಯಾಕ್ಟ್ರಿ, ಹಾಗಾಗಿ ಅಲ್ಲೇ ಕೊಟ್ಬಿಡ್ತೀನಿ. ಹಾಗೆ ನಾನಿಲ್ಲಿ ಒಂದು ಎಂಥ ಮಿಸ್ಟೇಕ್ ಮಾಡಿದ್ದೆ ಅಂತಂದರೆ, ಉಪ್ಪು ಹಾಕೋಣ ಅಂತಂದ್ಬಿಟ್ಟು ನಾನು ಹೊಸದೇ ಪ್ಯಾಕೆಟ್ ತೊಗೊಂಡಿದ್ದೀನಿ ಆಯಿತಾ. ಅದೆಲ್ಲ ಯೂಸ್ ಮಾಡಿರ್ತೀವಲ್ಲ, ದೇವ್ರ ಮುಂದೆ ಇಡ್ತೀವಿ ಬೇಡ ಅಂತಂದ್ಬಿಟ್ಟು. ಅಲ್ಲಿ ನೋಡಿ ಒಂದು ಸ್ಪೂನ್ ಸುರ್ಕೊಂಡ್ಬಿಟ್ಟೆ, ಹಾಗೆ ಏನಾದ್ರೂ ಅದರೊಳಗಡೆ ಸುರಿದ್ಬಿಟ್ಟಿದ್ದಿದ್ರೆ ಎಲ್ಲ ಎಷ್ಟು ತೆಗಿಬೇಕಾಗೋದು. ಉಪ್ಪಂತೂ ಉಪ್ಪು ತಿನ್ನೋಕ್ಕಾಗಲ್ಲ, ಖಾರನೂ ತಿನ್ನೋಕ್ಕಾಗಲ್ಲ. ಈ ಬೇಸಿಗೆಗೆ ಎಷ್ಟಿರಬೇಕೋ ಅಷ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ಸಪ್ರೇಟು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೆ. ಆಮೇಲೆ ಸ್ವಲ್ಪ ಮಜ್ಜಿಗೆ ಕೂಡ ಹಾಕ್ತೆ. ಮಜ್ಜಿಗೆಗೂ ಅಷ್ಟೇ ನಾನು ಉಪ್ಪನ್ನ ಕಡಿಮೆ ಹಾಕಿದ್ದೆ. ಆದಷ್ಟು ಕಡಿಮೆ ತಿನ್ನೋದೇ ತುಂಬ ಒಳ್ಳೆಯದು, ಉಪ್ಪು ಖಾರ ಎರಡನ್ನೂ ಕೂಡ. ಸೊ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಖಾರ ಖಾರವಾಗಿ ಏನಾರು ತಿನ್ನೋಣ ಅನ್ಸುತ್ತಲ್ಲ, ಹಾಗಾಗಿ ಬೇಸಿಗೆಗಾಲದಲ್ಲಿ ಅಪ್ಪ ಕೂಲಾಗಿ ಏನಾರು ಇದ್ದರೆ ಸಾಕು ಅಂತ ಅಂದ್ಬಿಟ್ಟು ಅನಿಸುತ್ತೆ. ಹಾಗೆ ಕೂಲಾಗಿ ಅಂತಂದಾಗ ಇನ್ನೊಂದು ನೆನಪಾಯಿತು, ಏನು ಗೊತ್ತಾ, ನಮ್ಮ ಮನೇಲಿ ಬಾಟ್ಲುಗಳೆಲ್ಲ ಬಿಸಾಕ್ಬಿಟ್ಟಿದ್ದೀನಿ ನಾನು ಆಯಿತಾ. ಈ ಜ್ಯೂಸ್ ಕುಡ್ದಿದ್ದು, ನೀರು ಕುಡ್ದಿದ್ದು ಏನಾರು ಇರುತ್ತಲ್ಲ, ಎಲ್ಲ ಬಿಸಾಕ್ಬಿಟ್ಟಿದ್ದೀನಿ. ಆಮೇಲೆ ಯೋಚನೆ ಮಾಡ್ತಾಯಿದ್ದೀನಿ, ಫ್ಯಾಕ್ಟ್ರಿಗೆ ಹೆಂಗೆ ತೊಗೊಂಡೋಗ್ಲಿ ನಾನು ಇವಾಗ ಮಜ್ಜಿಗೆ ಪಾನಕ ಎಲ್ಲನೂ ಅಂತಂದ್ಬಿಟ್ಟು. ಹಾಗೆ ಅಲ್ಲಿ ಕಾಣ್ತಾ ಇದ್ದೀನಿ ನೋಡಿ ಬಾಟ್ಲು, ಅದರಲ್ಲೇ ತೊಗೊಂಡೋದೆ, ತೊಳೆದ್ಬಿಟ್ಟು ಅದರಲ್ಲೇ ತೊಗೊಂಡೋದೆ. ಇನ್ನೊಂದು ಜ್ಯೂಸ್ ಬಾಟ್ಲು ಸಿಕ್ತು, ಅದರಲ್ಲಿ ಮಜ್ಜಿಗೆ ಹಾಕ್ಕೊಂಡೋದೆ. ಸೊ ಈ ಥರ ಆಯಿತು. ಹಾಗೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಏನು ಮಾಡ್ತೀವಿ ಗೊತ್ತಾ, ಫ್ರಿಡ್ಜ್ ಅಂತೂ ಇಲ್ಲ ಫ್ಯಾಕ್ಟ್ರಿಯಲ್ಲಿ ಬಿಡಿ ಸದ್ಯ. ಏನು ಗೊತ್ತಾ, ಇದು ಬಾಟ್ಲು ಬರುತ್ತಲ್ಲ, ಈ ಜ್ಯೂಸ್ ಕುಡ್ದಿದ್ದು ಯಾವ್ದಾದ್ರು ಬಾಟ್ಲು ಇರುತ್ತಲ್ಲ, ಆ ಬಾಟ್ಲಿಗೆ ನೀರು ತುಂಬಿಬಿಟ್ಟು ಅದ್ರ ಮೇಲೆ ಒಂದು ಬಟ್ಟೆನ ಸುತ್ತಬಿಟ್ಟು ಆ ಬಟ್ಟೆನ ಒದ್ದೆ ಮಾಡಿಬಿಡ್ತೀವಿ. ಅವಾಗಂತೂ ಎಷ್ಟು ಕೂಲಾಗಿರುತ್ತೆ ಗೊತ್ತಾ ನೀರು. ಸೊ ನಾನು ಕುಡಿಯಲ್ಲ, ಫ್ಯಾಕ್ಟ್ರಿಯಲ್ಲಿ ಎಲ್ಲರೂ ಅದೇ ಥರ ನೀರನ್ನ ಕುಡಿತಾರೆ. ನೀವು ಟ್ರೈ ಮಾಡಿ, ನಿಮ್ಮನೇಲಿ ಏನಾದ್ರು ಫ್ರಿಡ್ಜ್ ಇಲ್ಲ ಅಂತಂದರೆ ಈ ರೀತಿಯಾಗಿ ಟ್ರೈ ಮಾಡ್ಬೋದು. ಮಡಿಕೆನೂ ಅಷ್ಟೇ, ಈ ಬೇಸಿಗೆಗಂತೂ ಅವರು ಕೂಡ ಜಾಸ್ತಿ ಹೇಳ್ತಾರೆ ನೋಡಿ. ಇದಕ್ಕೇ ನಾನು ರೂಮ್ನ ಬಾಗ್ಲು ಹಾಕಿರೋದು. ಬೆಕ್ಕು ಬಂದು ಏನು ಮಾಡುತ್ತೆ ಹೇಳಿ, ಸೀದಾ ರೂಮ್ ಒಳಗಡೆ ಹೋಗ್ಬಿಟ್ಟು ಕಾಟ್ ಮೇಲೆಲ್ಲ ಹತ್ಬಿಟ್ಟಿರುತ್ತೆ, ಎಲ್ಲ ಒಳಗಡೆ ಹೋಗ್ಬಿಟ್ಟಿರುತ್ತೆ. ನಾವು ಕೆಲ್ಸಕ್ಕೆ ಹೋಗ್ಬಿಡ್ತೀವಿ, ಆಮೇಲೆ ಬಾಗಿಲು ಹಾಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು. ಈ ಹಾಲಲ್ಲಿ ಬಂದರೆ ಗೊತ್ತಾಗುತ್ತೆ, ನಾವು ಹಾಲ್ ಇರ್ತೀವಿ ಇಲ್ಲ ಅಡುಗೆ ಮನೇಲಿ ಇರ್ತೀವಿ. ಅದು ರೂಮ್ಗೆ ಹೋಗ್ಬಿಟ್ರೆ ಗೊತ್ತಾಗಲ್ಲ. ನಾನು ಅಡುಗೆ ಮನೇಲೇನಾದ್ರು ಇದ್ದರೆ ಗೊತ್ತೇ ಆಗೋದಿಲ್ಲ ನನಗೆ. ಅದು ಒಳಗಡೆ ಹೋಗಿ ಸೇರ್ಕೊಂಡ್ಮೇಲೆ ನಾವೇನಾರು ಬಾಗಿಲು ಹಾಕೊಂಡು ಹೋಗ್ಬಿಟ್ರೆ ಕಷ್ಟ ಅಲ್ವಾ. ಹಾಗಾಗಿ ನಾನು ರೂಮ್ ಬಾಗಿಲು ತೆಗೆದಿದ್ರೆ ರೂಮ್ ಬಾಗಿಲನ್ನ ಹಾಕಿರ್ತೀವಿ. ಹಾಗೆ ನಾನಿಲ್ಲಿ ದೀಪ ಹಚ್ಚಿ ಇವಾಗ ಗಂಧದ ಕಡ್ಡಿನ ಅಂಟಿಸ್ತಾ ಇದ್ದೀನಿ. ಹಾಗೆ ನನಗೆ ಸಡನ್ನಾಗಿ ನೆನಪಾಯ್ತು ಆಮೇಲೆ, ಇದಕ್ಕೆ ಏನು ಮಾವಿನ ತೋರಣ ಎಲ್ಲ ಕಟ್ತಾರಲ್ವ ಅಂತ ಅಂದ್ಬಿಟ್ಟು. ಬಟ್ ತೋರಣ ಕಟ್ಟೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಇದನ್ನೇ ತೊಗೊಂಡು ನೋಡಿ, ಇದನ್ನೇ ತೊಗೊಂಡು ಬಂದು ಸಿಗಿಸ್ದೆ. ಹಾಗೆ ಇದಕ್ಕೆ ಯುಗಾದಿಗೆ ಕಟ್ಟಿದ ತೋರಣ ಹಾಗೇ ಇತ್ತು, ಹಾಗಾಗಿ ಆ ಕಡೆ ಈ ಕಡೆ ಒಂದಿಟ್ಟೆ. ಹಾಗೆ ಇದು ದೇವ್ರ ಮನೆಗೆ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ, ಚಿಕ್ಕದಾಗಿ ಬಂದಿರೋದು. ನಿಜವಾಗ್ಲೂ ಹೇಳಬೇಕಂದ್ರೆ ಅದೆಷ್ಟು ಸ್ಮೆಲ್ ಬರುತ್ತೆ ಗೊತ್ತಾ, ಅದು ಏನದು ತೋತಾಪುರಿ ಮಾವಿನಕಾಯ್ದು ಎಷ್ಟು ಸ್ಮೆಲ್ ಬರುತ್ತೆ ಅಂತಂದರೆ ಯಾವಾಗಪ್ಪ ಕಾಯಿ ಬಿಡುತ್ತೆ ಅಂತ ಅಂದ್ಬಿಟ್ಟು ಅನಿಸುತ್ತೆ. ಬಟ್ ಇದು ಪಾಟಲ್ಲೆಲ್ಲ ಬಿಡೋದಿಲ್ಲ ಬಿಡಿ. ಇಲ್ಲಿ ನಮ್ಮನೆ ಹತ್ರ ಎದುರುಗಡೆ ಪಾರ್ಕ್ ಇದೆ, ಅಲ್ಲಿ ಬೇಕಾದರೂ ಹಾಕ್ಬೋದೇನೋ ತೊಗೊಂಡೋಗಿ, ಬಟ್ ಗೊತ್ತಿಲ್ಲ. ತೊಗೊಂಡೋಗಿ ಹಾಕಿದ್ರೆ ಬೇಕಾದ್ರೆ ನಾನೇ ತೊಗೊಂಡೋಗಿ ನೀರು ಹಾಕ್ಬೋದು, ಒಂದೊಂದು ಬಾಟ್ಲ್ ಇಟ್ಕೊಂಡು ಹೋಗ್ಬಿಟ್ಟು ಡೈಲಿ ಹಾಕ್ಬೋದು. ಬಟ್ ಅಲ್ಲೆಲ್ಲ ಜಾಗ ಇರಬೇಕು, ಮತ್ತು ಯಾರಾದ್ರು ಬೈದರೆ ಸುಮ್ಮನೆ ಕಷ್ಟ ಅಲ್ವಾ. ಹಾಗಾಗಿ ಹಾಗೆ ನಾನಿವಾಗ ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ವೀಡಿಯೋನ ನಾನೇ ಫಾಸ್ಟಾಗಿ ಇಟ್ಟಿರ್ತೀನಿ, ಆದರೆ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ.
ಹಾಗೆ ಅದು ನಮ್ಮ ಯಜಮಾನ್ರವ್ರ ತಾಯಿ ಫೋಟೋ ಅದು. ಹಾಗೆ ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಫ್ಯಾಕ್ಟ್ರಿಗೆ ಹೋದೆ. ಅದೇ ಹೇಳ್ತಾಯಿದ್ರು ಫ್ಯಾಕ್ಟ್ರಿಯಲ್ಲಿ, ಓ ರಾಮನವಮಿ ಮಾಡಿಬಿಟ್ಟು ಲೇಟಾಗಿ ಬಂದ್ರಾ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಹಾಗೆ ನನಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಕೆಲಸಕ್ಕೆ ನಾನು ತುಂಬ ದೂರ ಹೋಗೋಂಗಿಲ್ಲ. ಅದು ಒಂದು ಕಷ್ಟ, ಬಸ್ಸಲ್ಲಿ ಹೋಗಬೇಕು ಅಥವಾ ಬಸ್ಸಿಂದ ಬರಬೇಕಂದ್ರೆ 1 ಅವರ್ ಮುಂಚೆ ಬಿಡಬೇಕು, ಟ್ರಾವೆಲಿಂಗೇ ಆಗಿಬಿಡುತ್ತೆ, ಟ್ರಾಫಿಕ್ಕು ಅದೆಲ್ಲ ನನಗೆ ಕಿರಿಕಿರಿ ಇಲ್ಲ. ಅದು ಒಂದು ನನಗೆ ದೇವರು ಅದೊಂದು ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಬಟ್ ನಾನು ಇಲ್ಲಿ ಕೆಲಸ ಹಾರ್ಡ್ ವರ್ಕ್ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದಕ್ಕೆ. ಇವಾಗ ನನ್ನ ಕೈಲೂ ಇಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲಪ್ಪ, ನಾನು ಬೇರೆ ಕಡೆ ಎಲ್ಲಾರು ಹೋಗ್ತೀನಿ ಅಂದರೆ ಒಂದು ಹಾಫ್ ಆನ್ ಅವರು 1 ಅವರ್ ಮುಂಚೆ ಮನೆ ಬಿಡಬೇಕಂದ್ರೆ ಅದು ನನಗೆ ಇಲ್ಲಿ ಟೈಮ್ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಮನೆ ಹತ್ತಿರ ಕೆಲಸ ಹುಡ್ಕೊಂಡ್ರೆ ಬೆಟರು, ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಆವಾಗ ನಮಗೆ ಇನ್ನೂ ಒಂದು 2 ಅವರ್ ಆದ್ರೂ ಟೈಮ್ ಸೇವ್ ಆಗುತ್ತೆ. ಅದನ್ನು ನಾವು ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಯೂಸ್ ಮಾಡ್ಕೊಬೋದು. ಏಕೆ ಅಂತಂದರೆ ಬರೀ ಮನೆಯಲ್ಲಿ ಕೆಲಸ ಅದು ಇದು ಅಂತಲೇ ಇದ್ಬಿಟ್ರೆ ಜೀವನದಲ್ಲಿ ಖಂಡಿತವಾಗ್ಲೂ ಮುಂದೆ ಬರೋದಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಬರ್ಬೋದು, ಹಸ್ಬೆಂಡ್ ಸ್ಯಾಲ್ರಿ ಜಾಸ್ತಿ ಹೈ ಇದ್ದಾಗ ಖಂಡಿತವಾಗ್ಲೂ ಬರ್ಬೋದು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಬ್ಯಾಗ್ಗೆ ಮಜ್ಜಿಗೆ, ಪಾನಕ ಅದೆಲ್ಲ ಹಾಕಿ ಇಟ್ಕೊತಾ ಇದ್ದೀನಿ. ಸೊ ನೋಡಿ, ಬ್ಯಾಗ್ನ ರೆಡಿ ಮಾಡ್ಕೊಂಡಿದ್ದೀನಿ. ಏನು ಗೊತ್ತಾ, ನಾನು ಮಾತಾಡ್ತಾ ಇದ್ದೀನಿ, ಬಟ್ ಅಲ್ಲಿ ಸಾಂಗ್ ಹಾಕ್ತಾಯಿದ್ರಲ್ಲ, ಸೊ ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇರೋದು. ಸೊ ಇನ್ಯಾಕೆ ತಡ ಮಾಡ್ತೀರಾ? ನಿಮ್ಮ ಹತ್ರ ಅದು ಸ್ಯಾಲ್ರಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಮ್ಮಿನೇ ಕೊಡಲಿ, ಅದು ನಿಮಗೆ ಗೊತ್ತಾಗಲ್ಲ. ಅದು ಖರ್ಚಾಗಿಲ್ಲದೆ ಸೇವ್ ಆಗ್ತಾಯಿದ್ರೆ ಆವಾಗ ನಿಮಗೆ ಕೂಡ ಒಂದು ಹುಮ್ಮಸ್ ಬರುತ್ತೆ ಅಂತಲೇ ಹೇಳ್ಬೋದು. ಅದೇ ನನಗಾಗಿರೋದು ಇವಾಗ. ಅಯ್ಯೋ, ಇಷ್ಟು ವರ್ಷ ಟೈಮ್ ವೇಸ್ಟ್ ಮಾಡಿದೆ, ಇಷ್ಟು ಇದ್ದಿದ್ರೆ ಇವಾಗ ಚಿನ್ನದ ಬೆಲೆ ನೋಡಿದ್ರಾ, ಯಪ್ಪ, ಅದನ್ನು ಕೇಳ್ಬಿಟ್ರಂತೂ ನನಗೇನೆ ನಿಜ ಶಾಕ್ ಆಗ್ಬಿಟ್ಟಿದೆ. 7, 7, 7,500 ಅಂದರೆ ನಾನು ಅದೇ ಅನ್ಕೊತಾ ಇದ್ದೆ, ಅಯ್ಯೋ ಅವಾಗೆಲ್ಲ ಮಾಡಿಸ್ಕೊಳಕ್ಕಾಗಿಲ್ಲ, ಈಗೇನೋ ಒಂದು ಸ್ವಲ್ಪ ಮಾಡ್ಸೋಣ ಅನ್ನೋ ಟೈಮ್ಗೆ ಇಷ್ಟು ಬೆಲೆ ಆಗಿದೆಯಲ್ಲಪ್ಪ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೆ. ಸೊ ನಿಮಗೆ ಚಿನ್ನದ ಬೆಲೆ ಕೇಳಿ ಏನು ಅನ್ನಿಸ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೋಡಿ, ಈ ರೀತಿಯಾಗಿ ನಾನು ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ. ನಾನು ಹೇಳಿದ್ನಲ್ಲ, ಸಾಮಂತಿಗೆ ಹೂವು ಮತ್ತು ಅದ್ರ ಜೊತೆಗೆ ಬೇರೆ ಹೂವು ಹಾಕಿದ್ರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ಹಾಗೆ ನಾನಿವಾಗ ಕೆಲಸಕ್ಕೆ ಹೊರಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.